ಇದೊಂದು ಹೇಯ ಕೃತ್ಯ ನಾವು ಕರ್ನಾಟಕದಲ್ಲಿ ನಾವು ಪಾಕಿಸ್ತಾನದಲ್ಲಿದ್ದೀರಾ ಕರ್ನಾಟಕದಲ್ಲಿದ್ದೀರಾ ಅನ್ನೋ ಭ್ರಮೆಯನ್ನು ಇಡೀ ರಾಜ್ಯದಲ್ಲಿ ಇವತ್ತು ಮೂಡ್ತಾ ಇದೆ ಕಳೆದ ಎರಡು ವರ್ಷದಿಂದಲೂ ಇದೇ ರೀತಿಯ ಘಟನೆಗಳು ನಡೀತಾ ಇದೆ ಧರ್ಮಸ್ಥಳ ಆಯಿತು ಚಾಮುಂಡೇಶ್ವರಿ ಆಯಿತು ಈಗ ಮದ್ದೂರು ಮದ್ದೂರು ಕಡೆ ಈ ಗ್ಯಾಂಗ್ ಈ ತಿಮ್ರೋಡಿ ಗ್ಯಾಂಗ್ ಇದೆಯಲ್ಲ ಅದು ಸುತ್ತು ಸಿದ್ದರಾಮಯ್ಯ ಸುತ್ತು ಸುತ್ತಕೊಂಡ್ಬಿಟ್ಟಿದ್ದಾರೆ ಗ್ಯಾಂಗ್ ಈಗ ಈ ಈ ಘಟನೆಗೆ ನೇರ ಕಾರಣ ಪೊಲೀಸರಲ್ಲ ಈ ಘಟನೆಗೆ ನೇರ ಕಾರಣ ಸರ್ಕಾರದ ಕುಮ್ಮಕ್ಕಿಂದೆ ಈ ಘಟನೆಗಳು ನಡೀತಾ ಇದೆ ಯಾಕೆಂದರೆ ಇವರು ಕಲ್ಲೋಡಿತಾರೆ ಅಂತ ಗೊತ್ತಲ್ಲ ಇದು ಸಾರ್ವಜನಿಕ ರಸ್ತೆ ಗಣಪತಿ ವಿಸರ್ಜನೆ ಮಾಡೋದು ಸಾರ್ವಜನಿಕ ರಸ್ತೆ ಇವರ ಅಪ್ಪನ ಆಸ್ತಿನ ನಾವು ಟ್ಯಾಕ್ಸ್ ಕೊಟ್ಟಿರೋದು ಕರ್ನಾಟಕದ ಜನ ನಾವು ಟ್ಯಾಕ್ಸ್ ಪೇಯರ್ಸ್ ನಮ್ಮ ರಸ್ತೆ ಅದು ಅಲ್ಲಿ ಒಂದು ರಿಸರ್ವ್ ವ್ಯಾನ್ ಇಟ್ಟಿದ್ರೆ ಇವ್ರ ಯೋಗ್ಯತೆಗೆ ಇವತ್ತು ಸಾವಿರಾರು ಜನ ಪೊಲೀಸರನ್ನ ಹಾಕೋ ಅವಶ್ಯಕತೆ ಇತ್ತ ಲಾಠಿ ಚಾರ್ಜ್ ಮಾಡೋ ಅವಶ್ಯಕತೆ ಇತ್ತ ಆಸ್ಪತ್ರೆಗಳಲ್ಲಿ ಅಡ್ಮಿಟ್ ಆಗುವಂತ ಅವಶ್ಯಕತೆ ಇತ್ತ ಅಲ್ಲಿ ಜನ ಬೀದಿಗಿಳಿದು ಪ್ರತಿಭಟನೆ ಮಾಡಿ ಏನಿದು ಮಿನಿ ಪಾಕಿಸ್ತಾನ ಆಗಿದೆಯಾ ಅಂತ ಮಾಧ್ಯಮದ ಮುಂದೆ ಹೇಳುವಂತ ಒಂದು ಪರಿಸ್ಥಿತಿ ಬರ್ತಾ ಇತ್ತ ನಿಮ್ಮ ಹಿಂದೂಗಳ ಮೇಲೆ ಮಾತ್ರ ಲಾಠಿ ಚಾರ್ಜ್ ಆ ಯಾರು ದುಷ್ಕರ್ಮಿಗಳಿದ್ದಾರಲ್ಲ ಅವ್ರಿಗೆ ಯಾಕೆ ಬಡದಿಲ್ಲ ಕಲ್ಲೆಷ್ಟದವ್ರಿಗೆ ಕಲ್ಲೊಸ್ದೋರ್ಗೆ ಗಲಾಟೆ ಮಾಡಿದವ್ರಿಗೆ ಯಾಕೆ ಬರ್ದಿಲ್ಲ ನೀವು ಅವ್ರ ಮೇಲೆ ಯಾಕೆ ಕ್ರಮ ಇಟ್ಕೊಂಡಿಲ್ಲ ಈ ತರ ಗೂಂಡಾಗಳು ಮಸೀದಿಗಳಲ್ಲಿರ್ತಾರೆ ಅಂತ ಜ್ಞಾನ ಬೇಡವಾ ನಿಮಗೆ ಎಲ್ಲಾಗ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗೋರ್ಗೆ ವಿಧಾನಸೌಧದಲ್ಲೇ ಸರ್ಕಾರ ಏನು ಮಾಡಿಲ್ಲ ಅದಾದ್ಮೇಲೆ ಎಲ್ಲರಿಗೂ ಶುರುವಾಯಿತು ಏ ವಿಧಾನಸೌಧಲೇ ಪಾಕಿಸ್ತಾನ ಕೂಗಿದ್ಮೇಲೆ ನಮ್ಮನ್ನೇನು ಮಾಡಲ್ಲ ಅಂತೇಳಿ ಈ ಟಿಪ್ಪು ಗ್ಯಾಂಗ್ ಏನಿದೆ ಅವಾಗೆಲ್ಲ ಅನ್ಸಕ್ಕೆ ಶುರುವಾಯಿತು ಈಗೆಲ್ಲ ಕಡೆ ಗಲಭೆ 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 ಗಲಭೆಗಳನ್ನ ಮಾಡ್ತಾ ಇದ್ದಾರೆ ಮಂಡ್ಯದಲ್ಲಿ ಮೈಸೂರಲ್ಲಿ ಒಂದು ಸ್ಕೆಚ್ ಮಾಡ್ಕೊಂಬಿದ್ದಾರೆ ಏನಾದರೂ ಮಾಡಿ ಇಲ್ಲಿ ನಾವು ಹಿಂದೂಗಳಿಗೆ ಟಾರ್ಗೆಟ್ ಮಾಡಬೇಕು ಅಂತ ಮಾಡಿದ್ದಾರೆ ಅದರಿಂದ ಇವತ್ತು ಡಿ ಕೆ ಕುಮಾರ್ ಹೇಳಿರೋ ಹೇಳಿಕೆನೂ ರಾಮ ಏನು ಚಾಮುಂಡೇಶ್ವರಿ ಹಿಂದೂಗಳದ್ದಲ್ಲ ಅಂತ ಹೇಳಿದ್ರು ಸಿದ್ದರಾಮಯ್ಯ ಎಸ್ ಐ ಟಿ ತನಿಖೆ ಕೊಟ್ಟು ಧರ್ಮಸ್ಥಳದಲ್ಲಿ ನುಗ್ಗಿಸ್ರಿ ಅಂತ ಹೇಳಿದ್ರು ಇದು ಒಂದೊಂದೇ ಘಟನೆಗಳನ್ನು ನೋಡ್ತಾ ಇದ್ದರೆ ಕಳೆದ ಎರಡು ವರ್ಷದಲ್ಲಿ ಹಿಂದೂಗಳು ಯಾವ ರೀತಿ ಇಲ್ಲಿ ಎರಡನೇ ದರ್ಜೆಯ ಒಂದು ರೀತಿ ಪ್ರಜೆಗಳಾಗೋಗಿದ್ದಾರೆ ಇವತ್ತು ಒಂಥರ ವಿಚಿತ್ರ ಅನಿಸ್ತದೆ ಈ ಸರ್ಕಾರ ಬರ್ತಿದ್ಯಾ ಸತ್ತಿದ್ಯಾ ಓಟ್ಗೋಸ್ಕರ ದೇಶನೇ ಮಾರ್ಬಿಡ್ಬೇಕಾ ಇವರು ಮಾತಾಡಿದ್ರೆ ಸಂವಿಧಾನದ ಪುಸ್ತಕ ಇಡ್ಕೊಂತಾರೆ ಇದ ಸಂವಿಧಾನ ನೀವು ಇವತ್ತು ರಾಜ್ಯದ ಜನರ ಮುಂದೆ ಸಿದ್ದರಾಮಯ್ಯ ಈ ಘಟನೆಗೆ ಚಾಮುಂಡೇಶ್ವರಿ ಘಟನೆಗೆ ಧರ್ಮಸ್ಥಳದ ಘಟನೆಗೆ ಮದ್ದೂರು ಘಟನೆಗೆ ಕ್ಷಮಾಪಣೆ ಕೇಳಬೇಕು ರಾಜ್ಯದ ಜನತೆ ಮುಂದೆ ಹಿಂದೂಗಳನ್ನೇ ಟಾರ್ಗೆಟ್ ಯಾಕೆ ಇದು ಪ್ರಶ್ನೆ ಹಿಂದೂಗಳನ್ನೇ ಟಾರ್ಗೆಟ್ ಯಾಕೆ ಹಿಂದೂಗಳ ಮೇಲೇನೆ ಲಾಟ್ರಿ ಚಾರ್ಜ್ ಯಾಕೆ ಹಿಂದೂಗಳನ್ನೇ ಪೊಲೀಸ್ ಸ್ಟೇಷನ್ ಯಾಕೆ ಇಡೀ ರಾಜ್ಯದಲ್ಲಿ ಗಣಪತಿ ಹಬ್ಬಕ್ಕೆ ನೂರಾರು ಕಂಡೀಷನ್ ಹಾಕಿದ್ದೀರ ಗಣಪತಿ ಹಬ್ಬ ಮಾಡಂಗಿಲ್ಲ ಮೆರವಣಿಗೆ ತಗೊಂಡೋಗಂಗಿಲ್ಲ ಸರಿ ಹನುಮ ಧ್ವಜವನ್ನ ತೆಗೆದ್ರಿ ನಾಗಮಂಗಲದಲ್ಲಿ ಹನುಮ ಧ್ವಜವನ್ನ ತೆಗೆದು ಹಾಕಿದ್ರಿ ನಾಚಿಕೆ ಆಗಲ್ವಾ ನಿಮ್ಗೆ ಅದೇ ನಾಗಮಂಗಲದಲ್ಲಿ ಗಣಪತಿ ಹಬ್ಬನ ಗಣಪತಿನ ತಗೊಂಡೋಗಿ ಪೊಲೀಸ್ ಸ್ಟೇಷನ್ನ ಕೂತಿಸ್ತೀವಿ ನಾಚಿಕೆ ಆಗಲ್ಲ ನಿಮ್ಗೆ ಕೇಳಿದ್ರೆ ಹಿಂದೂಗಳು ಗಲಾಟೆ ಮಾಡ್ತಾರೆ ಅಂತ ಹಿಂದೂಗಳು ಗಲಾಟೆ ಹಿಂದೂಗಳು ನಾನು ಹೇಳ್ತಾ ಇದ್ದೀನಿ ನಾವು ಹಿಂದೂಗಳು ಒಗ್ಗಟ್ಟಾಗಿಲ್ಲ ಅಂದ್ರೆ ಇನ್ನು ಮುಂದೆ ಇದೇ ಗತಿ ವರ್ದ್ ಮಾಡ್ಕೊಳ್ಳಿ ನಾನು ರಾಜ್ಯದ ಜನತೆಗೆ ಹೇಳ್ತಾ ಇದ್ದೀನಿ ಓಟ್ ಹೋಸ್ಕರ ಏನ್ ಬೇಕಾದರೂ ಸಿದ್ದರಾಮಯ್ಯ ಮಾಡ್ತಾರೆ ಅಧಿಕಾರ ಉಳಿಸ್ಕೊಳೋಕ್ಕೋಸ್ಕರ ಚೇಲ್ ಉಳಿಸ್ಕೊ ಏನು ಬೇಕಾದರೂ ಮಾಡ್ತಾರೆ ಆದರೆ ಇವತ್ತು ಎಚ್ಚರಿಕೆ ನೋಡಿ ಒಂದಲ್ಲ ಧರ್ಮಸ್ಥಳ ಚಾಮುಂಡೇಶ್ವರಿ ಆಯಿತು ನಾಗಮಂಗಲ ಆಯಿತು ಈಗ ಮದ್ಲೂರಿಗೆ ಬಂದಿದೆ ಇನ್ನು ನಿಮ್ಮ ಮನೆ ಬಾಗಿಲಿಗೆ ಬರ್ತೈತೆ ನಿಮ್ಮ ಮನೆ ಬಾಗಿಲಿಗೆ ಬರ್ತೈತೆ ನಿಮ್ಮ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ನಿಮ್ಮ ಮನೇಲಿ ಬಂದು ಹೊಡಿತಾರೆ ಎಚ್ಚರಿಕೆಯಿಂದ ಇರಿ ಇಲ್ಲ ಅಂದ್ರೆ ಆ ಮಹಿಳೆಯರು ಹೇಳಿರೋ ರೀತಿ ಪಾಕಿಸ್ತಾನಗಳನ್ನು ಉತ್ಪತ್ತಿ ಮಾಡ್ತಾರೆ ಟಿಪ್ಪು ಏರಿಯಾಗಳನ್ನು ಉತ್ಪತ್ತಿ ಮಾಡ್ತಾರೆ ಆ ಭಾಗದ ಇನ್ನೂ ಕೂಡ ಗೊತ್ತಿಲ್ಲ ನೋಡಿ ಕಾಂಗ್ರೆಸ್ ಅವ್ರು ಪೂರ್ತಿ ಅವ್ರ ಬೆಂಬಲವಾಗಿ ನಿಂತಿದ್ದಾರೆ ಅವ್ರಿಗೆ ಓಟ್ ಅಷ್ಟೇ ಅವ್ರು ಓಟ್ ಹಾಕ್ತಾರೆ ಅವ್ರಿಗೆ ಬೆಂಬಲ ಹಿಂದೂಗಳಲ್ಲಿ ಒಗ್ಗಟ್ಟಿಲ್ಲ ಅದಕ್ಕೋಸ್ಕರ ಜಾತಿ ಜಾತಿ ಜಾತಿಗಳನ್ನ ಬೆಂಕಿ ಇಡ್ತಾರೆ ನೋಡಿದ್ದೀರಲ್ಲ ಸಿದ್ದರಾಮಯ್ಯ ವೀರಶೈವ ಲಿಂಗಾಯಿತ ಅಂತ ಬೆಂಕಿ ಇಟ್ರು ಜಾತಿ ಜಾತಿಗಳು ಬೆಂಕಿ ಇಟ್ರು ಬೆಂಕಿ ಇಡೋದೆ ಕಾಂಗ್ರೆಸ್ ಎರಡು ದಿನಗಳ ಹಿಂದೆ ಕೂಡ ಆಗಿದೆ ಯಾವುದೇ ರೀತಿ ಘಟನೆಗಳಾಗ ಹಿಂದೂಗಳು ಸಹಕಾರ ಮಾಡಿದ್ದಾರೆ ಆದರೆ ಗಣೇಶ ಮಿತ್ರ ದಿನ ವೇಳೆ ನಿನ್ನೆ ಕಲ್ತೂರಾಟ ಮಾಡಿದ್ದು ಮುಸ್ಲಿ ಅವರ ಕಲುಗಳನ್ನು ತಾವು ಗಮನಿಸಿ ಗಮನಿಸಿರ್ಬೋದು ಅಂತ ಪದೇ ಪದೇ ಮಂಡ್ಯ ಇರ್ಬೋದು ಹಳೆ ಮೈತ್ರಿ ಭಾಗದ ಪ್ರಮುಖ ಜಿಲ್ಲೆಗಳು ಈ ರೀತಿ ಘಟನೆ ಆಗಬೇಕು ನೋಡಿ ಹಿಂದೂಗಳು ಸಹಿಷ್ಣವರು ಅವ್ರ ಮೆರವಣಿಗೆ ಮಾಡಿದ್ರೆ ಯಾರು ಏನು ಮಾಡಲ್ಲ ಆದರೆ ಹಿಂದೂಗಳು ಮೆರವಣಿಗೆ ಮಾಡಿದ್ರೆ ಗಲಾಟೆಗಳಾಗುತ್ತೆ ಯಾಕೆ ಅಂತ ಹೇಳಿದ್ರೆ ಈ ಕಾ ಇದು ಕಾಂಗ್ರೆಸ್ಸಿನ ಸರ್ಕಾರ ಇದೆ ಯಾರೋ ಹೇಳಿದಾರಲ್ಲ ಗುಲ್ಬರ್ಗಾದಲ್ಲಿ ಒಬ್ಬ ಹೇಳಿದ್ದಾರೆ ಬೀದರಲ್ಲಿ ನಮ್ಮ ಮಂತ್ರಿ ಒಬ್ಬ ಹೇಳಿದ್ದಾರೆ ನೀವು ಗೆದ್ದಿರೋದೇ ಕಾಂಗ್ರೆಸ್ ಅವರೆಲ್ಲ ಗೆದ್ದಿರೋದೇ ಮುಸಲ್ಮಾನರಿಂದ ಅವರ ಅಡಿಯಾಡಾಗಿರಬೇಕು ಅನ್ನೋ ಭಾವನೆಯಿಂದ ಹೇಳಿದ್ದಾರೆ ಅವ್ರ ಮಾತುಗಳು ಇದರಿಂದ ಅರ್ಥ ಮಾಡ್ಕೊಳ್ಳಿ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ಹಿಂದೂ ವಿರೋಧಿ ಸರ್ಕಾರ ಹಿಂದೂಗಳ ಮೇಲೆ ಲಾಠಿ ಚಾರ್ಜ್ ಮಾಡ್ತಾರೆ ಗಣಪತಿ ಹಬ್ಬ ನಡೆಸೋಕ್ಕೆ ಎಲ್ಲೂ ಅನುಮತಿ ಕೊಟ್ಟಿಲ್ಲ ಡಿ ಜೆ ಹಾಕ್ಬೇಡಿ ಗಣಪತಿ ಕೂತಿಸೋಕ್ಕೆ ಪರ್ಮಿಷನ್ ಪ್ರಸಾದ ಕೊಡೋ ಪರ್ಮಿಷನ್ನು ಬಿಡಕ್ಕೆ ಪರ್ಮಿಷನ್ ಎಲ್ಲದಕ್ಕೂ ಪರ್ಮಿಷನ್ ಬೇರೆ ಧರ್ಮದವ್ರಿಗಾದ್ರೆ ಯಾವ ಪರ್ಮಿಷನು ಇಲ್ಲ ನೋಡಿ ಹೆಚ್ಚಾಗಿ ಇವತ್ತು ಇವತ್ತಾಗಿರುವಂಥದ್ದು ಮಹಿಳಾ ಕಾರ್ಯಕರ್ತರ ಮೇಲೆ ಮಹಿಳಾ ಕಾರ್ಯಕರ್ತರ ಮೇಲೆ ಹೆಚ್ಚಾಗಿ ಇವತ್ತು ಮಹಿಳಾ ಕಾರ್ಯಕರ್ತರನ್ನೇ ಅಲ್ಲೇ ಮಾಡಿರ್ತಕ್ಕಂಥದ್ದು ಹೊಡೆದಿರೋ ಅಂಥದ್ದು ಎಲ್ಲ ಮಹಿಳಾ ಕಾರ್ಯಕರ್ತರು ಮಹಿಳೆಯರು ಎಲ್ಲ ಆ ದೇವ ಯಾರು ಗಣಪತಿ ಹಬ್ಬವನ್ನು ಮಾಡ್ತಾ ಇದ್ರು ಆ ಮಹಿಳೆಯರಿಗೆ ಹೊಡೆದಿರೋದು ನಾನು ಹೇಳ್ತಾ ಇದ್ದೀನಿ ಮುಂದಿನ ವರ್ಷದಿಂದ ಈ ವರ್ಷವೇ ಗಣಪತಿ ಮಾಡೋಕ್ಕೆ ಗಲ್ಲ ಗಲಾಟೆ ಮಾಡ್ತಾ ಇದ್ದಾರೆ ಮುಂದಿನ ವರ್ಷ ನನಗೆ ಅನ್ಸುತ್ತೆ ಸಿದ್ದರಾಮಯ್ಯ ಗಣಪತಿನೇ ಬ್ಯಾನ್ ಮಾಡಿಬಿಡ್ತಾರೆ ನೋಡಿಬೇಕಾದ್ರೆ ಏನಾನ ಕಾನೂನು ತಂದು ಗಣಪತಿ ಹಬ್ಬನೇ ಬ್ಯಾನ್ ಮಾಡ್ತಾರೆ ಅಂಥ ಸಿದ್ದರಾಮಯ್ಯ ಈ ಸಿದ್ದರಾಮಯ್ಯ ನಂಬಿಡ್ತಾರೆ